ನೋಡ್ರಿ ಇದನ್ನ ಹೆಂಗೆ ಮಾಡ್ರ ಹಂಗೆ ಡೆಕೋರೇಷನ್ ಭಾರಿ ಮಾಡ್ರ. ನೋಡ್ರಿ ಇಲ್ಲೇ ಗಾಡಿ ಹಚ್ಚೇನಿ. ಅವ್ರು ಬರೋದು ಹತ್ತುವರೆಗೆ ಬರ್ತಾರ. ಬಂದ್ರಂದ್ರೆ ಅವಾಗ ಖಾಲಿ ಮಾಡ್ಬೇಕು ಹತ್ತುವರೆಗೆ. ಇಲ್ಲಿ ನೋಡ್ರಿ, ಇದು ನಮ್ಮ ಗಾಡಿ ಇಷ್ಟು ಹೈಟ್ ಲೋಡ್ ಆಗೈತಿ. ರಂಜಾನ್ ಒಂದು ಒಂದು ಹೈಟ್ ಲೋಡ್ ಆಗೈತಿ. ಇಬ್ಬರು ಗಾಡಿ ಲೋಡ್ ಆಗ್ಯಾವ, ಹೈಟ್ ಅದಾವ. ಅದ್ರ ಸಂಬಂಧ ಜಲ್ದಿ ಹೊಂಟೇವಿ ಇವತ್ತು. ಗಾಡಿ ಪೂರಾ ಲೋಡ್ ಆಗೈತಿ. ರಂಜಾನ್ ಅಂದ ಇವಂದು ಬರೀ ಚೇರ್ ಅದಾವು, ಬಾಕ್ಸ್ ಗಿಕ್ಸ್ ಏನಿಲ್ಲ ಇವಂದು. ಇದು ಪೂರಾ ಚೇರ್ ಬಾಕ್ಸ್ ಎಲ್ಲ ಐತಿ. ಈಗ ಗಣಿ ಸಾಬರ್ ಹಚ್ಚಾತಾರ ಇಲ್ಲೇ, ಅವರು ಶಿವಮೊಗ್ಗ ಹಚ್ಚಾತಾರ. ನೆಕ್ಸ್ಟ್ ನಾವು ಹಚ್ಬೇಕು. ಪಳಕ ಓಪನ್ ಮಾಡಿಟ್ಟಿವಿ ನಾವು ಗಾಡಿದು. Welcome back to my channel. ಇವತ್ತು ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆನೇ ಎದ್ದು ಕಂಪ್ನಿ ಬಂದಿದ್ವಿ. ಶನಿವಾರ ಪಾಳೆ ಹಚ್ಚಿದ್ವಿ. ನಮ್ದು ನಾಲ್ಕನೇ ಪಾಳೆ ಇತ್ತು. ಈಗ ಇಲ್ಲೊಂದು ಹಿಂದೆ ಒಂದು ಗಾಡಿ ಲೋಡ್ ಆಗೈತಿ, ಅದು ಕಾರವಾರಕ್ಕೆ ಟಾಟಾ ಐಸಿ. ನಮ್ಮ ಮುತ್ಯ ತಡ್ಪಲ್ ತಂದಾನ ಇಲ್ಲೇ. ನೋಡ್ರಿ, ನಮ್ಮ ಮುತ್ಯ ತಡ್ಪಲ್ ತಂದಾನ. ಇಪ್ಪತ್ತೆಂಟು ನೂರು ರೂಪಾಯಿ ಕೊಟ್ಟಾನಂತ, ಹದಿನೆಂಟು ಮೂವತ್ತು. ಇನ್ನೂ ಇಲ್ಲಿ ಗಾಡಿ ಅದಾವು. ಅಲ್ಲೊಂದು ಗಾಡಿ ತುಂಬಾಕತ್ತಾರ ಮತ್ತೆ. ಅದು ಕುಮಟಾ ಒನ್ ಅವರ್ ಭಟ್ಕಳ ಅಂತೆ. ನಮಗೂ ಹೇಳ್ಯಾರ ಲೋಡಿಂಗ್. ನೆಕ್ಸ್ಟ್ ನಾವು ಗಾಡಿ ಹಚ್ಬೇಕು. ಮುತ್ತೆ ಬಡ ಬಡ ಡ್ಯಾಮೇಜ್ ಇಲ್ಲ. ಈ ಗಾಡಿ ಪೂರ ಲೋಡ್ ಆತೀಗ. Kumta one hour Sirsi, Kumta one hour Bhatkal. Next Ramzan ಹಚ್ತಾನೀಗ. ರಂಜಾನ್ ಹಚ್ಮ್ಯಾಗ ನಾವು ಹಚ್ಬೇಕು ಗಾಡಿ. ಮೂರು ಪಾಯಿಂಟ್ ಲೋಡ್ ಆಗೈತಿ ಇದು. ರಂಜಾನು ಗಾಡಿ ಹಚ್ಚಾತಾನೀಗ. ಅವ್ನ ಮಟ್ರಲ್ಲ ಇಲ್ಲಿ ತೆಗ್ಯಾತಾನ ನಮ್ಮ ನಜೀರ್. ಅವರಲ್ಲಿ ಹಗ್ಗ ತಾಡ್ಪಲ್ ಹಾಕಕ್ಕೆ ಅಲ್ಲಿ ಹೋದಾರ ಗಾಡಿ. ರಂಜಾನ್ ಗಾಡಿನೂ ಲೋಡ್ ಮಾಡಾಕತ್ತಾರ. ಪೂರ ಒಂದು ಚೇರ್ ಐತಿ ನಮ್ಮ ಗಾಡಿಗೆ. ಇಲ್ಲಿ ಚೇರ್ ಐಟಮ್ ಅದಾವು, ಇಲ್ಲಿ ತೆಗಿಯಾಕತ್ತಾರ ಇವರು. ಈ ಗಾಡಿಗೆ ಹಗ್ಗ ತಾಡ್ಪಲದು ಹಾಕತ್ತಾರ ಈಗ. ರಂಜಾನನ್ ಗಾಡಿನೂ ಲೋಡ್ ಆತ. ಮತ್ತು ಗಣಿ ಸಾಬ್ರ ಹಚ್ಚಾತಾರ. ನಮ್ಮ ಪಾಳೆ ಇತ್ತ, ಅದು ಶಿವಮೊಗ್ಗ ಬಂದಿತ್ತು ಲೋಡಿಂಗ್. ಅದಕ್ಕೆ ಗಣಿ ಸಾಬ್ರ ಅವ್ರದ್ದು ಅಲ್ಲೇ ಮನಿ ಬಂಕಾಪುರ, ಅವ್ರಿಗೆ ಹಚ್ಕೊಂಡು ಹೋಗ್ರಿ ಅಂತ ಹೇಳೇನಿ. ಗಾಡಿ ಪೂರಾ ಲೋಡ್ ಆಗೈತಿ ರಂಜಾನ್ ಅಂದ. ಇವಂದು ಬರೀ ಚೇರ್ ಅದಾವು, ಬಾಕ್ಸ್ ಗಿಕ್ಸ್ ಏನಿಲ್ಲ ಇವಂದು. ಇದು ಪೂರಾ ಚೇರ್ ಬಾಕ್ಸ್ ಎಲ್ಲ ಐತಿ. ಈಗ ಗಣಿ ಸಾಬರ್ ಹಚ್ಚಾತಾರ ಇಲ್ಲೇ, ಅವರು ಶಿವಮೊಗ್ಗ ಹಚ್ಚಾತಾರ. ನೆಕ್ಸ್ಟ್ ನಾವು ಹಚ್ಬೇಕು. ಪಳಕ ಓಪನ್ ಮಾಡಿಟ್ಟಿವಿ ನಾವು ಗಾಡಿದು. ಗಣಿ ಸಾಬರ್ ಗಾಡಿ ಲೋಡಿಂಗ್ ಹಚ್ಚಾರ ಅವರು. ಲೋಡ್ ಆಗತೈತಿ ಅವ್ರದ್ದು ಗಾಡಿ. ಈ ಗಾಡಿಗೆ ಹಗ್ಗ ತಾಡ್ಪಲು ಹಾಕಾತೀವಿ ಇಲ್ಲಿ. ಹಗ್ಗ ಏನಿಲ್ಲ ಇದಕ್ಕೆ, ಬರೀ ಈ ತಾಡ್ಪಲ್ ಏನಿಲ್ಲ, ಬರೀ ಹಗ್ಗ ಅಷ್ಟು ಹಾಕೋದು. ಫೈನಲ್ ಆಗಿ ನಮ್ಮ ಗಾಡಿನ ಲೋಡಿಂಗ್ ಪಾಯಿಂಟ್ಗೆ ಹಚ್ಚೀನಿ. ಲೋಡ್ ಮಾಡಾಕತ್ತಾರ. ಮಟ್ರಿಯಲ್ ಎಲ್ಲ ಈ ಕಡೆ ತೆಗ್ದಾರ. ನಾವು ಆ ಕಡೆ ತೆಗ್ದಾರ ಅಂತ ಮಾಡಿದ್ವಿ, ಅದು ಶಿವಮೊಗ್ಗದದ. ಅದಕ್ಕೆ ಅರ್ಧ ಗಾಡಿ ಲೋಡ್ ಆತ. ಎಲ್ಲ ಬರೀ ಚೇರ್ ಐಟಮ್ ಅದಾವೆ. ಒಂದು ಎರಡೇ ಬಾಕ್ಸ್ ಇರ್ಬೇಕು ನಮ್ಮದು ಇವತ್ತೆ. ನೋಡೋಣ. ಎಲ್ಲ ವಜ್ಜನ ಐಟಮ್ ಐತಿ ಇವತ್ತು, ಪೂರಾ ಚೇರ್ ಇದೆ.
ಫೈನಲ್ ಆಗಿ ನಮ್ಮ ಗಾಡಿನೂ ಪೂರಾ ಲೋಡ್ ಆತೆ. ಪೂರಾ ಲೋಡಾಗಿ ಇಲ್ಲಿ ತಂದು ಹಚ್ಚೇನಿ. ಹಗ್ಗ ತಾಡ್ಪಲದು ಎಲ್ಲ ಹಾಕಿ ನಮ್ಮ ಗಾಡಿಗೆ. ಮತ್ತು ಗಣಿ ಸಾಬರ್ ತಾಡ್ಪಲ್ ಹಾಕಿದ್ರೆ ಮತ್ತು ಅವ್ರ ಗಾಡಿ ಉಚ್ಚಿಸಿ ಮತ್ತೊಂದು ಸ್ವಲ್ಪ ಚೇರ್ ಹಾಕಿದ್ರೆ. ನೋಡ್ರಿ, ಇವು ಮೂರು ಗಾಡಿ ಆಗ್ಯಾವು, ಇದೊಂದು ನಾಲ್ಕು, ಗಣಿ ಸಾಬರ್ದೊಂದು ಐದು, ಒಟ್ಟು ಐದು ಗಾಡಿ ಆಗ್ಯಾವ. ಈಗ ಒಂದು ಗಾಡಿ ಖಾಲಿ ಮಾಡಕ್ಕೆ ಹೋಗೈತಿ. ಗಣಿ ಸಾಬರ್ದು ಮತ್ತೆ ಒಳ್ಳೆ ಉಚ್ಚಿ ಮತ್ತೆ ತಾಡ್ಪಲ್ ಹಾಕಕ್ಕೆ ಹಚ್ಚಾತಾರ ಇವ್ರಿಗೆ. ಯಾಕಂದ್ರೆ ಚೇರ್ ಬೇರೆ ಹಾಕಿದ್ರಂತೆ, ಮತ್ತೆ ಬೇರೆ ಹಾಕತ್ತಾರ ಈಗ.
My channel. ನಿನ್ನೆ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಂದ್ರ ಬಿಜಾಪುರ ಮಾಡಿ ನಾವು ನಿನ್ನೆ. ಅದಕ್ಕೆ ಈಗ ಖಾಲಿ ಮಾಡಕ್ ಹೊಂಟೇನಿ. ಟೈಮ್ ಈಗ ಮೂರು ಹದಿನೈದು ಆಗೈತಿ. ನಮ್ಮ ಮನೆ ಕಡೆಯಿಂದ ರಿಂಗ್ ರೋಡ್ ಟಚ್ ಆಗೀನಿ, ಟಚ್ ಮಾಡ್ಕೊಂಡು ಹೊಂಟೇನಿ. ಈಗ ಹಿಂದ ರಂಜಾನ್ ಬರಾಕತ್ತಾನ, ರಂಜಾನ್ ಬರ್ತಾನ ಈಗ ನಮ್ಮ ಕೂಡ. ಈಗ ನವಲ್ಗುಂದ್ ರೀಚ್ ಆದ್ಯಾ. ಇಲ್ಲೇ ರಂಜಾನು ಅದಾನ, ಅವನು ಬಂದ ನಮ್ಮ ಕೂಡ. ಅವ ಒಂದ್ ಸ್ವಲ್ಪ ಮುಂದೆ ಬಂದ, ನಾ ಸ್ವಲ್ಪ ಸ್ಲೋ ಬಂದೇನಿ. ಇಲ್ಲೇ ನಿಂತಾಗ ಚಾ ಕುಡಿತೀವಿ. ಚಾ ಕುಡಿದು ಇಲ್ಲಿಂದ್ರ ಬಿಟ್ರಾತ. ನಾನು ರಂಜಾನ್ ಇಲ್ಲೇ ನವಲ್ಗುಂದ ಚಾ ಕುಡಿದ್ವಿ. ನಮ್ಮದು ಗಾಡಿ ಇಬ್ಬರು ಭಾಳ ಲೋಡ್ ಆಗ್ಯಾವ ಇವತ್ತು, ಯಾಕಂದ್ರೆ ಹೈಟ್ ಅದಾವ ಅದ್ರ ಸಂಬಂಧ. ಇಲ್ಲಿ ನೋಡ್ರಿ, ಇದು ನಮ್ಮ ಗಾಡಿ ಇಷ್ಟ ಹೈಟ್ ಲೋಡ್ ಆಗೈತಿ. ರಂಜಾನ್ ಒಂದು ಒಂದು ಹೈಟ್ ಲೋಡ್ ಆಗೈತಿ. ಇಬ್ಬರು ಗಾಡಿ ಲೋಡ್ ಆಗ್ಯಾವ, ಹೈಟ್ ಅದಾವ, ಅದ್ರ ಸಂಬಂಧ ಜಲ್ದಿ ಹೊಂಟೇವಿ ಇವತ್ತೆ. ಬರ್ರಿ ಈಗ ಇಲ್ಲಿಂದ ಸೀದಾ ಬಿಡೋಣ. ಅವ ಹುಣಸಿಗೆ ಹೋಗ್ಕಾನ, ನಾವು ಬಿಜಾಪುರಕ್ಕೆ ಹೋಗೋಣ. ಈಗ ಫೈನಲ್ ಆಗಿ ಕೆರೂರು ಮಠ ಬಂದೀವಿ. ಇಲ್ಲೇ ರಂಜಾನ್ ಸೈಡ್ ಹಾಕ್ಯಾನ, ಯಾವ್ದಕ್ಕಂತ ಕೇಳಂತಾಳ್ರಿ ಅವನ್ನ, ಕೇಳ್ಕೊಂಡು ಹೋಗೋಣಂತ ಇಲ್ಲಿಂದ. ನಮ್ಮದು ಹಗ್ಗ ತಾಡ್ಪಲ್ ಚೆಕ್ ಮಾಡಿಬಿಡು ಈಗ. ನಮ್ಮದು ಹಗ್ಗ ತಾಡ್ಪಲ್ ಎಲ್ಲ ಬರೋಬ್ಬರಿ ಐತಿ. ರಂಜಾನ ಗಾಡಿಗೆ ತಾಡ್ಪಲ್ ಹಾಕಿಲ್ಲ ನಾವು, ಯಾಕಂದ್ರೆ ಅದ್ರಾಗ ಬರೀ ಚೇರ್ ಅಷ್ಟೇ ಅದಾವು. ಇದ್ರಾಗ ಚೇರು ಬಾಕ್ಸು ಎಲ್ಲ ಅದಾವು, ಅದಕ್ಕೆ ಎಲ್ಲ ಬರೋಬ್ಬರಿ ಐತಿ.
ರಂಜಾನು ಬಂದ, ಅವ ಅಲ್ಲಿ ನಿಂತಿದ್ದ, ಹಗ್ಗ ಲೂಸ್ ಆಗೈತೆ ಅಂತೇಳಿ ಹಗ್ಗ ಮತ್ತೆ ಕಟ್ಕೊಂಬಂದ. ನಾವ್ ಈಗ ಹೊಂಟೇವಿ. ಈಗ ಎಲ್ಲಿದೇವು ಅಂದ್ರೆ ಬೀಳಗಿ ದಾಟಿ ಹೊಂಟೇವಿ ಇಬ್ರು. ಅವ ಕೋಲಾರಕ್ಕೆ ಹೋಗಿ ರೈಟ್ ಹೊಕ್ಕನ, ನಾವು ಕೋಲಾರಿಂದ ಸೀದಾ ಹೋಗ್ಬೇಕು ಬಿಜಾಪುರಕ್ಕೆ. ಈಗ ಇಬ್ರು ಕೋಲಾರಕ್ಕೆ ರೀಚ್ ಆದ್ವಿ. ಅವ ರಂಜಾನ್ ಇಲ್ಲೇ ರೈಟ್ ಹೊಕ್ಕನ ಬ್ರಿಡ್ಜ್ ಮ್ಯಾಗ ಹಾಸಿ, ನಾವು ಸೀದಾ ಹೋಗ್ಬೇಕ ಬಿಜಾಪುರಕ್ಕೆ. ಇಲ್ಲೇ ಚಾದ ಅಂಗಡಿ ಐತಿ, ಇಲ್ಲೇ ಚಾ ಕುಡ್ದು ಹೋಗೋಣಪ್ಪ ಅಂತ ಹೇಳಿ ನಮ್ಗೆ. ಇದು ಚಾದ ಅಂಗಡಿಗೆ ಹೋಗಿ ಚಾ ಕುಡಿದ್ವಿ. ರಂಜಾನ್ ಹೊಂಟ ರೈಟಿಗೆ, ನಾವು ಸೀದಾ ಹೋಗೋಣ. ಅವಂದ ಹುಣಸಿಗೆಲ್ಲ ಅದಕ್ಕೆ ತಾಳಿಕೋಟಿ ಮ್ಯಾಗ ಹೋಗ್ಕನವ, ಅದಕ್ಕೆ ಅವ ಈ ಕಡೆ ಹೊಂಟ, ನಾವು ಹಿಂಗೆ ಸೀದಾ ಹೋಗೋನಿಗೆ.
ಫೈನಲ್ ಆಗಿ ಬಿಜಾಪುರ್ ರೀಚ್ ಆದೆ. ಇದೆ ಬಿಜಾಪುರ್ ಎಂಟ್ರೆನ್ಸ್ ಇದೆ. ಇಲ್ಲೇ ಬೈಕ್ ಹೋಗತ್ ನೋಡ್ರಿ. ಇಲ್ಲಿ ಸರ್ವಿಸ್ ರೋಡ್ನಾಗ ಹೋದ್ರೆ ಸಿಟಿ ಒಳಗೆ ಹೋಗತಿ. ಆ ಫ್ಲೈ ಓವರ್ ಹತ್ತಿ ಹೋಗೋಣ ಈಗ. ಫ್ಲೈ ಓವರ್ ಹತ್ತಿ ಮುಂದೋಗಿ ರೈಟ್ ಹೊಡೆದೆ ಬೆಂಗಳೂರು ಹೈವೇ ಕೂಡ್ಬೇಕು. ಬೆಂಗಳೂರು ಹೈವೇ ಕೂಡಿ ಮತ್ತೆ ಲೆಫ್ಟ್ ಹೊಡೆದ್ಬಿಟ್ರೆ ಸೀದಾ ಇಂಡಿ ರೋಡಿಗೆ ಹೋಗಿ ಅಲ್ಲಿ ಇಳಿಬೇಕು. ಬೆಂಗಳೂರು ಹೈವೇಗೆ ಅಲ್ಲಿ ಇಳಿಬೇಕಾರೆ ನೋಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಮಂತ್ ಎಂಡಲ್ಲ ಈಗ. ಅದ್ರ ಸಂಬಂಧ ಪೊಲೀಸರದು ಭಾಳ ನಿಂತಿರ್ತಾರ ಅಲ್ಲಿ. ನಮ್ದು ಹೈಟ್ ರೋಡ ಓಪನ್ ಬಳಕ ಎಲ್ಲ ಇರ್ತೈತಲ್ಲ, ಅದ್ರ ಸಂಬಂಧ ನೋಡ್ಕೊಂಡು ಹೋಗ್ಬೇಕು. ಇಲ್ಲೇ ರೈಟ್ ಹೊಡಿಬೇಕು ಈಗ. ಲೆಫ್ಟ್ ಹೊಡೆದ್ರೂ ಬಿಜಾಪುರ ಸಿಟಿ ಒಳಗೆ ಹೋಗತಿ. ನಾವು ರೈಟ್ ಹೊಡಿನು. ಇದು ಬೆಂಗಳೂರು ಹೈವೇ ಇದೆ. ಲೆಫ್ಟ್ ಹೊಡೆದ್ರ ಸೋಲಾಪುರ್ಗೆ ಹೋಗತಿ, ರೈಟ್ ಹೊಡೆದ್ರೆ ಸೀದಾ ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ ಹಿಂಗೆ ಹೋಗತಿ. ನಾವು ಹಿಂಗೆ ಸೀದಾ ಹೋಗೋಣ. ಸೀದಾ ಹೋಗಿ ಅಲ್ಲಿ ಹೋಗಿ ಇಂಡಿ ರೋಡಿಗೆ ಇಳಿಬೇಕು. ಬರ್ರಿ ಈಗ. ಈಗ ಮೇನ್ ಹೈವೇಯಿಂದ ಸೈಡ್ ಸರ್ವಿಸ್ ರೋಡ್ನಾಗ ಹೊಂಟೇನಿಗೆ. ಅಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಕೂಡಲೇ ರೈಟ್ ಸೈಡ್ ಐತಿ ಅದು ಅಂಗಡಿ, ದೊಡ್ಡ ಶೋರೂಮ್ ಐತಿ. ಶೋರೂಮ್ಗೆ ಖಾಲಿ ಮಾಡ್ಬೇಕೀಗ. ಇಲ್ಲೇ ಲೆಫ್ಟ್ ಹೊಡಿಬೇಕೀಗ. ಸೀದಾ ಹೋದ್ರೆ ಸೊಲ್ಲಾಪುರಕ್ಕೆ ಹೋಗತಿ. ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕು. ನೋಡ್ರಿ ಇದನ್ನ ಹೆಂಗೆ ಮಾಡ್ರ ಹಂಗೆ ಡೆಕೋರೇಷನ್ ಭಾರಿ ಮಾಡ್ರ. ನಾವು ಖಾಲಿ ಮಾಡು ಪಾಯಿಂಟ್ ಇಲ್ಲಿ ಐತಿ ನೋಡ್ರಿ. ಪೂರ ಇದು ದೊಡ್ಡದೈತಲ್ಲ ಗಣಿ ಫರ್ನಿಚರ್ ಅಂತೇಳಿ, ಇದಕ್ಕೆ ಖಾಲಿ ಮಾಡ್ಬೇಕು. ಅಲ್ಲಿ ಹೋಗಿ ಗಾಡಿ ಹಚ್ಚಿ ಒಂದು ಸೈಡ್, ಆಮ್ಯಾಗ ಬರ್ತಾರೆ ಇವ್ರು. ಇದ ನೋಡ್ರಿ ನೀಲ್ಕಮಲ್ ಲಿಮಿಟೆಡ್, ಇಲ್ಲೇ ಖಾಲಿ ಮಾಡ್ಬೇಕು. ಫೈನಲ್ ಆಗಿ ಬಿಜಾಪುರ್ ಮುಟ್ಟಿ ನಮ್ಮ ಗಾಡಿನೂ ಅಲ್ಲಿ ಹಚ್ಚೇನಿ ನೋಡ್ರಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ, ಇಲ್ಲೇ ಗಾಡಿ ಹಚ್ಚೇನಿ. ಅವ್ರು ಬರೋದು ಹತ್ತೂರಿಗೆ ಬರ್ತಾರ. ಬಂದ್ರಂದ್ರೆ ಅವಾಗ ಖಾಲಿ ಮಾಡ್ಬೇಕು ಹತ್ತೂರಿಗೆ. ನಮಗೆ ಅವ್ರು ಬರೋ ಮಟ್ಟ ಕೆಲಸ ಇಲ್ಲ, ಬಡ ಬಡ ಹೋಗಿ ನಾಷ್ಟ ಮಾಡಿ ಬರೋಣ ನಾವು. ಈಗ ನಾಷ್ಟಾದ ಅಂಗಡಿ ಇಲ್ಲಿ ನೋಡ್ಬೇಕು, ಯಾಕಂದ್ರೆ ಇಲ್ಲಿ ಏನು ಇಲ್ಲ ಅಂತಂತ ನಾನು ಮೊನ್ನೆ ರಂಜಾನ್, ಅದಕ್ಕೆ ನೋಡ್ಕೊಂತ ಹೋಗೋಣ ಈಗ. ಇದನ್ನ ನೋಡ್ರಿ ಹೆಂಗೆ ಕಟ್ಟಾರ ಅವ್ರು. ಏನೋ ಫಂಕ್ಷನ್ ಐತಿ ಇಲ್ಲಿ ಮಾರ್ವಾಡಿಯವ್ರದ್ದು, ಅದಕ್ಕೆ ಇದನ್ನ ಹೆಂಗೆ ಕಟ್ಟಾರ ನೋಡ್ರಿ ಅವ್ರು. ಮೇನ್ ಎಂಟ್ರೆನ್ಸಿಗೆ ಭಾರಿ ಮಾಡ್ರ, ಎಲ್ಲ ಬೆಂಡಿಂದ ಅದು ಪೂರ. ಇದ್ರದ್ದೆಲ್ಲ ಚಾದ ಅಂಗಡಿ ಅಂತ ಬಂದೆ, ಅದ್ರ ಚಾದ ಅಂಗಡಿ ಅಲ್ಲದ ಬೇಕ್ರಿ ಅದ. ಮತ್ತೆ ಈಗ ಅಲ್ಲಿ ಹೋಗ್ಬೇಕು ಗಾಡಿ ದಾಟಿ ಮತ್ತೆ ಆ ಕಡೆ. ಇಲ್ಲಿ ಅಲ್ಲಿಂದ ಅಷ್ಟು ದೂರ ಬಂದಿದ್ಯಾ, ಏನು ನಾಷ್ಟಾದ ಅಂಗಡಿ ಇಲ್ಲಿ. ಇಲ್ಲಿ ಈ ಕಡೆ ನೋಡಿದ್ರೆ ಏನು ಕಾಣಕತ್ತಿಲ್ಲ, ಪೂರ ಪ್ಲೇನ್ ಐತಿ ಈಗ. ನೋಡೋಣ, ಬಡಾನ ಖಾಲಿ ಮಾಡಿದ್ರೆ ಇಲ್ಲೇ ಖಾಲಿ ಮಾಡಿ ನಾಷ್ಟಾ ಇವತ್ತೇನು ಡೌಟ ನಮ್ದು. ಒಂದೊಂದು ಸಲ ಹೆಂಗೆ ಆಕತ್ತಂದ್ರೆ ಗೊತ್ತಿದ್ರು ಗೊತ್ತಿದ್ದು ಬರ್ತೇವೆ ನಾವು, ಬಂದು ಸಿಕ್ಕಾಕೊಂಡು ಬಿಡ್ತೇವಿ. ಏನು ಮಾಡಕ್ಕೆ ಬರಂಗಿಲ್ಲ ಈಗ ಇಲ್ಲಿ. ಇಲ್ಲಿ ಎಲ್ಲಿ ಅಂತೂ ನಾಷ್ಟಾದ ಅಂಗಡಿ ಏನು ಇಲ್ಲೇ ಇಲ್ಲ. ಅವ್ರು ಬರಲಿ, ಖಾಲಿ ಮಾಡಿ ಸೀದಾ ಊಟನ ಮಾಡಿದ್ರೆ ಆತು ಇವತ್ತು ಜಲ್ದಿ. ಏನು ಮಾಡಕ್ಕೆ ಬರಂಗಿಲ್ಲ.
ಅಲ್ಲಿ ಬಿ ಎ ಡಿ ಬಿ ದವಾಖಾನೆ ಕಡೆ ಆದ್ರೆ ಎಲ್ಲ ನಾಷ್ಟ ಗಿಷ್ಟ ಎಲ್ಲ ಸಿಗ್ತಿತ್ತು, ಆದ್ರೆ ಇಲ್ಲಿ ಏನೂ ಇಲ್ಲ ಸದ್ಯಕ್ಕೆ. ಟೈಮ್ ಈಗ ಕರೆಕ್ಟ್ ಒಂಬತ್ತು ಹದಿನೈದು ಆತ. ಈಗ ಒಬ್ರು ಅಣ್ಣಾರು ಬಂದಾರ, ಅವ್ರು ಬಂದ ಸಟ್ರಸ್ ಎಬ್ಸ್ಯಾರ. ಎಬ್ಬಿಸಿ ಅವರು ನೀರು ಹೊಡ್ಯಾಕತ್ತಾರ, ಇನ್ನೂ ಲೇಟ್ ಆಗತ್ತೆ ಅಂತಂದಾರ. ಈಗ ಅವ್ರು ಕೇಳೇನಿ ನಾನು. ನೋಡ್ರಿ, ಇದು ಅರ್ಧ ಸಟ್ರಸ್ ಎಬ್ಸ್ಯಾರ, ಅಲ್ಲಿ ನೀರು ಹೊಡ್ಯಾಕತ್ತಾರ ಅವ್ರು. ಅದು ಬರ್ತಾರ ಅಂತ ತಂದಾರ, ಹತ್ತು ಹತ್ತುವರೆಗೆ ಬರ್ತಾರ್ರಿ ಅಂತಂದಾರ. ಎಲ್ಲಿ ಖಾಲಿ ಮಾಡ್ಬೇಕು ಇಲ್ಲಿ ಖಾಲಿ ಮಾಡ್ಬೇಕು ಗೊತ್ತಿಲ್ಲ, ಕೇಳೋಣ ಅವ್ರಿಗೆ. ರೀ ನೋಡಿ ಒಳಗೆ ನೋಡೋಣಂತೆ. ಬಿಲ್ ತೊಗೊಂಡಿನಿ, ಬಿಲ್ ತೊಗೊಂಡೋಗಿ ನೋಡಿ ಬರೋಣ ಅವ್ರಿಗೆ ಬಂದಾರ ಅಂತೇಳಿ. ಬಂದ್ರ ಬಿಲ್ ಕೊಟ್ಟ ಗಾಡಿ ತಾಡ್ಪಲ ದೂಚ್ಬೇಕು, ಹಂಗೈತಿ ಗಾಡಿ ಪೂರ. ಒಳಗೆ ಹೋಗ್ಬರ್ರಿ, ಇಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಒಳಗೆ ಹೋಗಿ ನೋಡೋಣ ಯಾರ ಬಂದಾರ ಅಂತೇಳಿ. ಒಂಬತ್ತುವರೆ ಆಯ್ತು ಈಗ ಟೈಮ್, ಬಂದಿರ್ಬೋದು ಯಾರ ಒಬ್ರು. ಇನ್ನೂ ಯಾರು ಬಂದೇ ಇಲ್ಲ ಅವ್ರು. ಟೈಮ್ ಹತ್ತುವರೆಗೆ ಬರ್ತಾರಂತೆ. ಅದಕ್ಕೆ ಕೇಳಿ ಬಂದೆ, ಸೆಕ್ಯೂರಿಟಿ ಹೇಳಿ ಕಳ್ಸ್ಯಾನ ಈಗ ಹತ್ತುವರೆಗೆ ಬರ್ತಾರೆ ಅಂತೇಳಿ. ಫೈನಲ್ ಆಗಿ ಹತ್ತು ಗಂಟೆ ಆತೆ ನಮ್ಮ ಗಾಡಿದ. ಅದಕ್ಕೆ ಅವ್ರು ಎಷ್ಟೊತ್ತಿಗಾರ ಬರಲಿ ಅಂತೇಳಿ ಹಗ್ಗ ತಾಡ್ಪಲದು ಹುಚ್ಚಿಬಿಟ್ಟೇನಿ. ಇಲ್ಲಿ ಪೂರ ಹಗ್ಗ ತಾಡ್ಪಲ್ ಹುಚ್ಚೇನಿ ಗಾಡಿದು ಪೂರ. ಫೈನಲ್ ಆಗಿ ಹತ್ತುವರೆ ಆತ, ಈಗ ಬಂದಾರ ಅವ್ರು. ಬಂದ ಗಾಡಿ ಹಚ್ಚನತ್ತಾರ. ಮೊದ್ಲ ಗಾಡಿ ಹಚ್ಚೋಣ, ಗಾಡಿ ಹಚ್ಚಿ ಗಾಡಿ ಖಾಲಿ ಮಾಡ್ಸೋಣ ಈಗ ಅವ್ರ ಕಡೆ. ಆ ಕಡೆ ಹೋಗಿ ಹಚ್ಬೇಕಂತೆ, ಅದಕ್ಕೆ ಈಗ ಆ ಕಡೆ ಬಾನ ಅಂತಾರ ಅವ್ರು. ಇಲ್ಲಿ ಹಚ್ಬೇಕಂತ ಮೇನ್ ಗೇಟಿಗೆ. ನಾವು ಆ ಕಡೆ ಸೈಡ್ ಹಚ್ಚಿದ್ವಿ, ಅವ್ರ ಆ ಕಡೆ ಬ್ಯಾಡಪ್ಪ ಈ ಕಡೆ ಹಚ್ಚನ ಅಂತಾರ. ಅದಕ್ಕೆ ಈ ಕಡೆ ತೊಗೊಂಬಂದೇನಿ ಗಾಡಿ. ಬಡಾನ ಇಲ್ಲಿ ಗಾಡಿ ಹಚ್ಚೋನಿಗೆ. ಫೈನಲ್ ಆಗಿ ಗಾಡಿ ತಂದ ಇಲ್ಲಿ ಹಚ್ಚೇನಿ, ಇಲ್ಲೇ ಒಳಗೆ ಖಾಲಿ ಮಾಡ್ತಾರ ಅವ್ರು. ಫೈನಲ್ ಆಗಿ ಗಾಡಿ ಖಾಲಿ ಮಾಡಾಕತ್ತಾರ. ಎಷ್ಟಪ್ಪ ಅಂದ್ರೆ ಹತ್ತು ಐವತ್ತಾಗೈತಿ ಈಗ. ಈಗ ಗಾಡಿ ಖಾಲಿ ಮಾಡಾಕತ್ತಾರ ಅವ್ರು. ಗಾಡಿ ಖಾಲಿ ಮಾಡ್ರ, ಖಾಲಿ ಮಾಡಿ ಮಾಡಿ ಆರಾಮ್ ಟೈಮ್ ಮಾಡಾಕತ್ತಾರ ಇವ್ರು. ಜಲ್ದಿ ಖಾಲಿನ ಮಾಡವಲ್ರಿ ಈಗ. ಟೈಮ್ ಕರೆಕ್ಟ್ ಹನ್ನೊಂದು ಗಂಟೆ ಆತು. ಅರ್ಧ ಗಾಡಿ ಖಾಲಿ ಮಾಡ್ರ, ಇನ್ನೂ ಐದು ಸ್ಟ್ಯಾಕ್ ಅದಾವ. ಐದು ಸ್ಟ್ಯಾಕ್ ಇಳಿಸಿದ್ರೆ ಆಗೋತ್ ನಮ್ಮ ಗಾಡಿ ಜಲ್ದಿ. ನೋಡ್ರಿ ಇಲ್ಲಿ ಬರೇ ಆರಾಮ್ ಅದಾರ ಅವ್ರ ಹುಡುಗರು. ಅಲ್ಲಿ ಒಳಗೆ ಹೋದಾರ, ಇಳ್ಸಾಕ್ ಹೋದಾರ, ಹೊಳ್ಳಿ ಬರಂಗೇನೇ ಇಲ್ಲ ಜಲ್ದಿ. ಇವ್ ಒಂದು ಐದು ಸ್ಟ್ಯಾಕ್ ಅದಾವು, ಖಾಲಿ ಆದ್ರೆ ಆಗೇ ಹೋಗತ್ ನಮ್ಮ ಗಾಡಿ ಪೂರ. ತೋ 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 ಕೆಡತಾರಪ್ಪ ಅವ್ರು. ಇವೊಂದು ಮೂರು ಆದ್ರೆ ಆಗೇ ಹೊತ್ತಿಗೆ. ಲಾಸ್ಟ್ ಐತಿ ಇದೊಂದು. ಇದೊಂದಾದ್ರೆ ಪೂರ ಗಾಡಿ ಖಾಲಿ ಆತು ನಮ್ದು. ಇಲ್ಲಿಂದ ರಿಸೀಡ್ ಇಸ್ಕೊಂಡು ಹೋಗ್ಬೇಕೀಗ. ಆಯ್ತು, ಪೂರ ಗಾಡಿ ಖಾಲಿ ಆತು ನಮ್ದು. ಪಳಕ ಹಾಕೋನು, ಪಳಕ ಹಾಕಿ ಎಲ್ಲ ಇಸ್ಕೊಂಡು ಹೋಗೋಣ ಈಗ ಅವ್ರ ಕಡೆ. ಫೈನಲ್ ಆಗಿ ಗಾಡಿ ಖಾಲಿ ಆತ, ಹನ್ನೊಂದುವರೆ ಆತ. ಸೀಲ್ ಇಸ್ಕೊಂಡು ಈಗ ಹೊಂಟೇನೆ ಅವ್ರ ಕಡೆ ಸೀದಾ. ಈಗ ಇಲ್ಲಿಂದ ಹೋಗೋನು ಸೀದಾ ಹುಬ್ಳಿಗೆ ನಾನ್ ಸ್ಟಾಪ್. ಯಾಕಂದ್ರೆ ಮಂತ್ ಎಂಡಲ್ಲ, ಲೋಡಿಂಗ್ ಆಗಿ ಹಾಕೋ ಕಂಪನ್ಯಾಗ. ಹೋಗೋಣ ಈಗ. ಟೈಮ್ ಹನ್ನೊಂದುವರೆ ಆತ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದ್ರೆ ಹನ್ನೊಂದುವರೆಗೆ ಖಾಲಿ ಮಾಡಿದ್ರು ಅವ್ರು.
ಮತ್ತು ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಇಲ್ಲಿ ಬೈಪಾಸಿಗೆ ಬಂದೆ. ಬ್ರಿಡ್ಜ್ ಬುಡಕ್ಕೆ ಹಾಸಿ ಆ ಕಡೆ ಸೈಡ್ ಹೋಗ್ಬೇಕು. ಹೋಗಿ ಇದ ಮ್ಯಾಗ ಕಾಣ್ತದ ನೋಡ್ರಿ ರೋಡ, ಇದ ರೋಡ ಹತ್ತಿ ಹೋಗ್ಬೇಕು. ಈಗ ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದು ಸೀದಾ ಒಂದ ರೋಡ ಈಗ ನಮಗೆ. ಅಲ್ಲಿ ಹೋದ್ಮ್ಯಾಗ ಮತ್ತೆ ಕಟ್ ಮಾಡ್ಬೇಕು. ಫೈನಲ್ ಆಗಿ ಬಿಜಾಪುರ್ ಸಿಟಿ ದಾಟಿ ಮೇನ್ ರೋಡಿಗೆ ಬಂದೇನಿ. ಇಲ್ಲಿ ಒಂದೇಕ ರೈಲ್ವೆ ಗೇಟ್ ಆದತ್ತಲ್ಲ ಅಲ್ಲಿದ್ದೇನೆ ಈಗ. ರೈಲ್ವೆ ಗೇಟ್ ಹಾಕೈತಿ, ಗಾಡಿ ಪೂರ ನಿಂತಾವ ಲೈನಾಗೆ. ಟ್ರೈನ್ ಬಂದ್ರೆ ಟ್ರೈನ್ ಪಾಸ್ ಆಮ್ಯಾಗ ಹೋಗ್ಬೇಕೀಗ. ನಾವು ಅಲ್ಲಿ ಮಠ ಇಲ್ಲೇ ನಿಂದ್ರವನಿಗೆ. ರೈಲ್ವೆ ಟ್ರ್ಯಾಕ್ ಪಾರ್ ಮಾಡ್ಕೊಂಡು ಸೀದಾ ಈಗ ಟೋಲ್ ನಾಕಕ್ಕೆ ಬಂದೇನಿ. ಒಂದೇ ಟೋಲ್ ಇದೆ ಬಿಜಾಪುರದ್ದು. ಬಿಜಾಪುರ ದಾಟಿ ಇಪ್ಪತ್ತು ಕಿಲೋಮೀಟ್ರ್ ಬಂದೆ. ಈಗ ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೋದ್ರೆ ಕೋಲಾರ ಐತಿ. ಟೈಮ್ ಈಗ ಹನ್ನೆರಡು ಹದಿನೈದು ಆತೆ. ಯಾಕಂದ್ರೆ ಬೆಳಗ್ಗೆ ನಾಷ್ಟ ನಮಗೆ ಅಲ್ಲಿ ಸಿಗ್ಲಿಲ್ಲ, ಅದ್ರ ಸಂಬಂಧ ನಾಷ್ಟ ಮಾಡಕ್ ಹೋಗಿಲ್ಲ. ಈಗ ಸೀದಾ ಇಲ್ಲೇ ಕೋಲಾರಕ್ಕೆ ಹೋಗಿ ಊಟ ಮಾಡಿ ಹೋಗೋಣಂತೆ. ಈಗ ಕೋಲಾರ ರೀಚ್ ಆದೆ. ಇದು ಹಿಂಗೆ ಹೋದ್ರೆ ಕೋಲಾರ, ಇಲ್ಲೇ ಮುಂದೆ ಅದಾವ ಹೋಟೆಲ್, ಊಟ ಮಾಡಿ ಹೋಗುವ. ಅಲ್ಲಿ ಮುಂದೆ ಹೋಗಿ ನಿಂತ ಊಟ ಮಾಡಿ ಹೋದ್ರ ಆತೀಗ. ಫೈನಲ್ ಆಗಿ ಕೋಲಾರ ರೀಚ್ ಆಗಿ ಇಲ್ಲೇ ಹೋಟೆಲ್ ಇದ್ದಲ್ಲಿ ಬಂದೀನಿ. ನಾವು ರೆಗ್ಯುಲರ್ ಊಟ ಮಾಡ್ತೀವಲ್ಲ ವಿಜಯ್ ಹೋಟೆಲ್, ಅದು ಚಲೋ ಇದ್ರೆ ಅಷ್ಟೇ ಊಟ, ಇಲ್ಲಿಕಂದ್ರೆ ಏನೂ ಇಲ್ಲ. ಸೀದಾ ಇಲ್ಲಿಂದ ಹೋಗೋದು ಅಷ್ಟೇ ನಮಗೆ ಕೆಲಸ. ನೋಡೋಣ, ಚಲೋ ಐತಿ ವಿಜಯ್ ಹೋಟೆಲ್. ಅಲ್ಲಿ ಗಾಡಿ ಹೋಗಿ ಮುಂದೆ ಹಾಕೋನು ಕಂಟೈನರ್ ಮುಂದೆ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ನಾನು ಸೀದಾ ಈಗ ಗದ್ದಿನಕೆರೆ ಕ್ರಾಸಿಗೆ ಬಂದೆ. ಇಲ್ಲಿಂದ ಒಂದೂರ ಹದಿನೈದು ಕಿಲೋಮೀಟ್ರ್ ಐತಿ ಹುಬ್ಳಿ. ಟೈಮ್ ಈಗ ಕರೆಕ್ಟ್ ಎರಡು ಗಂಟೆ ಆಗೈತಿ. ಅಲ್ಲಿಂದ ಸೀದಾ ಈಗ ಕೆರೂರಿಗೆ ಬಂದೆ. ಇವತ್ತು ಮಂಗಳವಾರ, ಕೆರೂರು ಮಾರ್ಕೆಟ್ ಇವತ್ತು ಫುಲ್ ದನದ ಮಾರ್ಕೆಟ್ ಅದು ಎಲ್ಲ ಪೂರ ಇರ್ತೈತಿ ನೋಡ್ರಿ. ಮಾರ್ಕೆಟ್ ಪೂರ ರಶ್ ಐತಿ ಇವತ್ತು. ಟ್ರಾಫಿಕ್ ಮಾಡಿಬಿಡ್ತಾರೆ ಇವತ್ತು ಒಂದಿನ ಇವ್ರೆ.
ನೋಡ್ರಿ, ದನ ಏರ್ಕೊಂಡು ಹೊಂಟಾರ. ಇವತ್ತೆಲ್ಲ ಮಾರ್ಕೆಟ್ ಇವತ್ತು ದನದ, ಕುರಿದ, ಮಂದಿದ ಎಲ್ಲ ಮಾರ್ಕೆಟ್ ಇವತ್ತು. ಅಲ್ಲಿಂದ ನಾಷ್ಟಾ ಬಿಟ್ಟವ, ಈಗ ಸೀದಾ ನರ್ಗುಂದ್ ರೀಚ್ ಆಗೀನಿ. ಇಲ್ಲಿ ನರ್ಗುಂದಾಗ ಜಾತ್ರೆ ಐತಿ, ಜಾತ್ರೆ ಮತ್ತು ಸಾಮೂಹಿಕ ಮದುವೆ ಎಲ್ಲ ಅದಾವ ಇಲ್ಲಿ. ಹೆವಿ ಟ್ರಾಫಿಕ್ ಐತಿ ಇವತ್ತು ನೋಡ್ರಿ ಇಲ್ಲಿ ಇಲ್ಲಿ ಟ್ರಾಫಿಕ್. ಈ ಗಾಡಿಯಿಂದ ಬರಾಕತ್ತ ಒಂದು ಹದಿನೈದು ನಿಮಿಷ ಆಯ್ತು. ಈಗ ಏನು ಗಾಡಿನ ಸ್ಪೀಡ್ ಹೋಗತ್ತಿಲ್ಲ. ಇದೊಂದು ಲಾರಿ ಟ್ರಾಲಿ ಐತಿ ಇದು. ಫೈನಲ್ ಆಗಿ ಕುಸುಗಲ್ ರೀಚ್ ಆದೆ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಕಂಪನಿ. ಸೀದಾ ಬರ್ರಿ ಈಗ ಹೋಗೋಣ ಕಂಪನಿಗೆ. ಲೋಡಿಂಗ್ ಆಗತ್ತ ಅಂತ ನಾನು ಮತ್ತೆ ಹೋಗಿ ಪಾಳೆ ಹಚ್ಬೇಕು ನಾವು ಈಗ ಮತ್ತೆ. ಬರ್ರಿ ಹೋಗೋಣ. ಫೈನಲ್ ಆಗಿ ಅಲ್ಲಿಂದ ಬಂದು ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ಈಗ ನಮ್ದು ಎಷ್ಟನೇ ಪಾಳೆಪ್ಪ ಅಂದ್ರೆ ನಾಲ್ಕನೇ ಪಾಳೆ. ನಮ್ಮ ಮುತ್ಯ ಗಂಗಾವತಿ ತುಂಬಿದ್ದ ನಿನ್ನೆ, ಹೊಳೆ ಬಂದು ಮತ್ತೀಗ ಶಿರಸಿ ಯಲ್ಲಾಪುರ ತುಂಬ್ಯಾನ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಡಿ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.